ನಾನೆಲ್ಲಿರಲಿ ಹೇಗಿರಲಿ ನಿಮ್ಮವನು, ಕನ್ನಡ ತಾಯ ಮಗನು, ಕನ್ನಡ ನುಡಿಯ ಸೇವಕನು, ಕನ್ನಡ ನುಡಿಯ ಆಳ್ಗೆ, ಕನ್ನಡ ಕಲೆ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ.
ಕನ್ನಡ ನುಡಿಯಲು ಸುಮಧುರ ಜೇನು, ಕನ್ನಡ ಕೋಟಿಗೆ ಬೆಳಗುವ ಬಾನು, ನೆಲತಾಯಿಯ ಋಣ ತೀರಿಸೆ ಈ ಮಣ್ಣಲ್ಲಿ ಜನಿಸಿ.
ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನು ಆದರ್ಶಿನಿ. ಸೊ ಇವತ್ತು ಎಲ್ಲ ಕನ್ನಡ ಕಲಾ ರಸಿಕರಿಗೆ ಬಹಳಷ್ಟು ಅಚ್ಚುಮೆಚ್ಚಿನ ದಿನ. ಯಾಕಂದ್ರೆ ನಮ್ಮ ಕರ್ನಾಟಕಕ್ಕೆ ಏಪ್ರಿಲ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಟ ಸಾರ್ವಭೌಮ dr rajkumar ಅವರ ಜನನವಾದಂತಹ ದಿನ. ಸೊ ಈ ಜನನದ ವಿಶೇಷ ದಿನ ನಾನಿದ್ದೀನಿ. ಅವರು ಚೆನ್ನೈನಿಂದ ಬೆಂಗಳೂರಿಗೆ ಬಂದಾದ ಮೇಲೆ ಇಲ್ಲೇ ವಾಸವಾಗಿದ್ರಂತೆ. ಈ ಮನೇನ ಎಕ್ಸ್ಪ್ಲೋರ್ ಮಾಡಕ್ ಬಂದಿದ್ದೀನಿ. ಅವರೊಬ್ಬರೇ ಅಲ್ಲ, ಅವ್ರ ಜೊತೆ ಅವ್ರ ಮೊಮ್ಮಕ್ಕಳು ಕೂಡ ಇದ್ದಂಥ ಮನೆ, ಹಾಗೆ ಶಿವಣ್ಣ ಅವರು ಮದುವೆ ಆದಂಥ ಮನೆ, ರಾಘಣ್ಣ ಅವ್ರನ್ನ ಇಲ್ಲಿಂದಾನೇ ಮದುವೆ ಮಾಡಿಸಿದಂಥ ಮನೆ. ಸೊ ಯಾವ ಮನೆಗೆ ಬಂದಿದ್ದೀನಿ, ಹೇಗಿರತ್ತೆ ಇವತ್ತಿನ ಕಾರ್ಯಕ್ರಮ, ತಡ ಮಾಡೋದ್ ಬೇಡ. ಸೊ ಆ ಮನೆಗೆ ಡೈರೆಕ್ಟಾಗಿ ಕರ್ಕೊಂಡು ಹೋಗ್ತೀನಿ. ಕುಮಾರ್ ಅವರ ಮುದ್ದಿನ ಮೊಮ್ಮಕ್ಕಳು ಫಾರ್ the first time ಮೂರೂ ಜನ ಒಂದೇ ಫ್ರೇಮಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಇವತ್ತಿನ ದಿನ. ಸೊ ಅಪ್ಪಾಜಿಯವರ ಹುಟ್ಟುಹಬ್ಬನ ಬರೀ ಮನೆಗೆ ಮಾತ್ರ ಸೀಮಿತವಾಗಿರ್ಲಿಲ್ಲ, ಇಡೀ ಕರ್ನಾಟಕ ಸೆಲೆಬ್ರೇಟ್ ಮಾಡ್ತಿತ್ತು. ಸೊ ಅವ್ರ ಮನೇಲಿ ಹೇಗಿರ್ತಿತ್ತು ಆ ದಿನ ಕೇಳೋಣ. ಸೊ ನನ್ನ ಜೊತೆಗೆ ಮೊದಲನೇ ಮುದ್ದಿನ ಮೊಮ್ಮಕ್ಕಳು ಇದ್ದಾರೆ ಸರಸ್ವತಿ ಅವರು. ನಮಸ್ತೆ.
ನಮಸ್ತೆ.
ಸೊ ಹೇಗಿರ್ತಿತ್ತು ಅಪ್ಪಾಜಿ ಅವರ ಹ್ಯಾಪಿ ಬರ್ತ್ಡೇ?
ಅದು ಬರ್ತ್‌ಡೇ ಅನ್ನೋದಕ್ಕಿಂತ ಹಬ್ಬ ಥರ ಇರ್ತಿತ್ತದು. ಯಾವಾಗಲೂ ಜನ ಬೇರೆ ಬೇರೆ ಊರಿಂದ ಬರ್ತಾಯಿದ್ರು. ರಾತ್ರಿಯಿಂದನೇ ಜನ ಬಂದು ಸೇರ್ತಿದ್ರಲ್ಲಿ. ಬೆಳಗ್ಗೆ ಅನ್ನೋದಕ್ಕಿಂತ ರಾತ್ರಿಯಿಂದನೇ ಬಂದು ಸೇರ್ತಿದ್ರು. ಹೊರಗೆ ಅವ್ರ ಗ್ಲಿಮ್ಸ್ ಸಿಗ್ಬೇಕಂತ ಅವ್ರು ವೇಟ್ ಮಾಡ್ಕೊತ ಹೊರ್ಗಡೆನೇ ಇರೋರು. ಮತ್ತು ಮನೇಲೂ ಅಷ್ಟೇ, ಅಜ್ಜಿನೂ ನಮ್ಗೆ ಒಂದು ವಾರದಿಂದನೇ ಪ್ರಿಪ್ರೇಷನ್ಸ್, ಜನ ಬರ್ತಾರೆ, ಎಲ್ರಿಗೂ ಊಟದಿಂದ ಹಿಡಿದು ಎಲ್ಲ ಎಲ್ಲ ಕರೆಕ್ಟಾಗಿ ಆಗಬೇಕು ಅಂತ ಎಲ್ಲ ಪ್ರಿಪ್ರೇಷನ್ಸ್. ಅವಾಗ ನಮ್ಮ ತಾತನ ಹುಟ್ಟಿದಬ್ಬದ ಸಂಬಂಧ ನಾವು ಹೊಸ ಬಟ್ಟೆ ತೊಗೊತಾ ಇದ್ವಿ ಹೊರಗಡೆ.
Okay, so ತಮಗೆ ಡಬಲ್ ಡಬಲ್ ಬಟ್ಟೆ ಸಿಗ್ತಿತ್ತು.
ಹಾಂ, ಹೌದು ಹೌದು. ನನ್ನ ಬರ್ತ್ಡೇ ಏಪ್ರಿಲ್ ನೈನ್ಟೀನ್ತು.
ಓಕೆ,
ಅದಕ್ಕೆ ನಮ್ಮ ನಾನು ನನ್ನ ಬರ್ಡೇ ದಿವಸನೂ ಬರ್ಡೇ ಮಾಡ್ಕೋತಾ ಇದ್ದೆ. ಪ್ಲಸ್ ತಾತ ಜೊತೆನೂ ಕೇಕ್ ಕಟ್ ಮಾಡ್ತಿದ್ದೆ.
ಸೊ ತುಂಬಾ Lucky.
Bonus. Yeah so two two birthdays ಆಗ್ತಿತ್ತು ನನಗೆ ಪ್ರತಿ ವರ್ಷ ಸೇಮ್ ಮಂತಲ್ಲಿ. ಸೊ ಇವಂದು ನಮ್ಮ ಯುವ ಅದು ಅವತ್ತೇ ಇರ್ತಿತ್ತು ಬರ್ಡೇ, ಟ್ವೆಂಟಿ ಥರ್ಡ್ ಅವ್ನ ಬರ್ತ್ಡೇ. ಸೊ ನಾವು ಮೂರು ಜನ ಟ್ವೆಂಟಿ ಫೋರ್ತ್ ಒಟ್ಟಿಗೆ ಕೇಕ್ ಕಟ್ ಮಾಡ್ತಿದ್ವಿ. ಸೊ ಮಾರ್ನಿಂಗ್ಸ್ ಎಲ್ಲ
ಸೊ ಹಾಗಿದ್ರೆ ಬೇರೆ ಮೊಮ್ಮಕ್ಳಿಗೆ ಒಂದ್ ಸ್ವಲ್ಪ ಜೆಲ್ಲಸಿ ಫೀಲ್ ಆಗಿರುತ್ತೆ ಅಲ್ವಾ ಸರ್?
ಹೌದು ಹೌದು, ನಿಜ.
ಆಗಿರ್ಬೋದು ಆಗಿರ್ಬೋದು.
ನಮಗೂ ನಾವು ನಾವು ಹುಟ್ಟಬಾರ್ದ ಏಪ್ರಿಲಲ್ಲಿ, ಇಲ್ಲ ಅವತ್ತು ನೈನ್ಟೀನ್ತು ಟ್ವೆಂಟಿ ತರ್ಡು ಟ್ವೆಂಟಿ ಫೋರ್ತೆ ಹುಟ್ಟಬಾರ್ದ ಅಂತೆಲ್ಲ ಅಂದ್ಕೊಂಡಿರೋದು ಉಂಟು.
ಆ ಇರ್ಬೋದು ಇರ್ಬೋದು.
ಬಟ್ ಏನಂದರೆ ಮೇಡಮ್, ಅದು ಈಗ ಸಾಧಾರಣ ನೋಡಿ ಫ್ಯಾಮಿಲಿಗಳಲ್ಲಿ ಮನೆಗಳಲ್ಲಿ ಹಬ್ಬಕ್ಕೆ ಒಂದು ದೀಪಾವಳಿನೋ ಯುಗಾದಿನೋ ಇಡೀ ಫ್ಯಾಮಿಲಿ ನಾವು ಸೇ ಯಾರದೇ ಫ್ಯಾಮಿಲಿ ಸೇರ್ತಾನೆ. ನಮ್ಮ ಮನೇಲಿ ಅವತ್ತಿನ ದಿನ ಮಿಸ್ ಮಾಡದೆ ಏಪ್ರಿಲ್ ಟ್ವೆಂಟಿ ಫೋರ್ತ್ ಇಡೀ ನಮ್ಮ ಕುಟುಂಬ ನಾವು ಸೇರ್ತಾಯಿದ್ವಿ.
ಬರ್ತಿತ್ತು, ಹೌದು.
ಅಂದರೆ ಎಲ್ರಿಗೂ ಆ್ಯಂಡ್ ಥ್ಯಾಂಕ್ಫುಲಿ ಏನು ಹೇಳಿ ಸಮ್ಮರ್ ವೆಕೇಷನ್ ಮಧ್ಯದಲ್ಲಿ, ಸೊ ಎಲ್ಲ ಮಕ್ಕಳು ಸ್ಕೂಲ್ ಇದ್ರೆ ಎಲ್ಲರಿಗೂ ರಜಾ, ಆ ಟೈಮ್ ಸ್ಕೂಲ್ ಕಾಲೇಜು ಎಲ್ಲ ರಜೆ.
ಹಾ ಹಾ.
ಎಲ್ಲರೂ ಏಪ್ರಿಲ್ ಟ್ವೆಂಟಿ ಫೋರ್ತು ಒಟ್ಟಿಗೆ ನಮ್ಮ ತಾತನ ಮನೇಲಿ ಸೇರ್ತಾಯಿದ್ವಿ. ನಮ್ಮ ಕಸಿನ್ಸ್ ಎಲ್ಲ ಮುಂಚೆನೇ ಅವಾಗೆಲ್ಲ ಲ್ಯಾಂಡ್ಲೈನು ಫೋನ್ ಮಾಡಿಬಿಟ್ಟು, ಏ ಬೇಗ ಎಂಟು ಗಂಟೆಗೆ ಬಂದುಬಿಡಿ, ಏಳು ಗಂಟೆಗೇ ಬಂದುಬಿಡಿ, ಜನ ಸೇರಿ ಕ್ರೌಡ್ ಆಗಿಬಿಟ್ರೆ ಒಳಗಡೆ ಬರೋದು ಕಷ್ಟ ಆಗುತ್ತೆ,
ಹ್ಮ್. ಹಾ, ನೀವು ಹಿಂದಿನ ದಿವ್ಸನೇ ಬಂದ್ಬಿಡಿ ಅಂತಾನು,
ಇಲ್ಲ, ಹಾಂ.
ಹಾಂ ಹಿಂದಿನ ದಿನವೇ ಬಂದುಬಿಡಿ, ಎಲ್ಲ ಪ್ರಿಪೇರ್.
ಇಲ್ಲೇ ಇರಿ, next day we can celebrate ಅಂತ
ಬಟ್ ಎಲ್ಲರ ಏನೇ ಪ್ಲ್ಯಾನ್ಸ್ ಇದ್ದರು, ಇಡೀ ಫ್ಯಾಮಿಲಿ ಏನೇ ಪ್ಲ್ಯಾನ್ಸ್ ಇದ್ದರು, ಆ ಒಂದು ಡೇಟ್ ಸುತ್ತಮುತ್ತ ಇಲ್ಲೇ ಬೆಂಗಳೂರಲ್ಲೇ ಇರೋ ಥರ ಎಲ್ಲರೂ ಪ್ಲ್ಯಾನ್ ಮಾಡ್ಕೊತಾರೆ.
ಪ್ಲಾನ್. ಹೌದು.
ಸೊ ಅಪ್ಪಾಜಿ ಅವರು ಮೊದಲು ಇದ್ದಂಥ ಬೆಂಗಳೂರಿನಲ್ಲಿ ಮೊದಲು ಇದ್ದಂಥ ಮನೆ ಇದು. ಸೊ ಹೇಗಿತ್ತು ಆ ಮನೆಯಲ್ಲಿ? ಈ ಮನೇಲಿ ನೀವು ಇದ್ರಾ ಆಗ ಅಪ್ಪಾಜಿ ಅವರು ಇದ್ದ ಟೈಮಲ್ಲಿ?
ಹೌದು ಹೌದು.
ಸೊ ಹೇಗಿತ್ತು ಆ ಟೈಮ್ನ ಎಕ್ಸ್ಪೀರಿಯನ್ಸು?
ಆವಾಗ ಅಕ್ಕ ನಾನು ಇಬ್ಬರು ಹುಟ್ಟಿದ್ವಿ ಚೆನ್ನೈಯಿಂದ ಬೆಂಗಳೂರು ಶಿಫ್ಟ್ ಆದಾಗ.
ಹಾ, ಹೌದು. ಇಲ್ಲಿಗೆ ಶಿಫ್ಟ್ ಆದಾಗ ಹೌದು.
ಅಂದರೆ ನಾನು ಅಷ್ಟು ನೆನಪಿಲ್ಲ, ಅಂದರೆ ನಮ್ಮ ಹಾಂ
ಅವನು ಸ್ವಲ್ಪ ಇನ್ನ ಚಿಕ್ಕವನೇ ಇದ್ದ, ನಮಗೂ ಅವನಿಗೂ ಟೂ ಇಯರ್ಸ್ ಗ್ಯಾಪ್, ಬಟ್ ಅವ್ನು ಸ್ವಲ್ಪ ಚಿಕ್ಕವನೇ ಇದ್ದ ಇನ್ನ. ಸೊ ಇಲ್ಲಿಗೆ ಬಂದಾಗ ಗೃಹ ಪ್ರವೇಶ ಎಲ್ಲ ಮಾಡಿ ಇಲ್ಲೇ ಮನೇಲಿ ಅದೊಂದು ದೊಡ್ಡ ಸಂಭ್ರಮ ಇತ್ತು. ಸೊ ಎಲ್ಲ ಇಲ್ಲೇ ಇದ್ವಿ ಅನ್ನೋದೊಂದು ನಮ್ಗೆ ಖುಷಿ, ಎಲ್ಲ ಒಟ್ಟಿಗೆ ಕೂಡಿ ಮನೇಲಿ ಇದ್ವಿ ಅಂತ.
ಓಕೆ, ಸೊ ಫುಲ್ ಕಸಿನ್ಸ್ ಎಲ್ಲಾನು ಇಲ್ಲೇ ಇದ್ದಿದ್ದ ಸರ್?
ಸೊ
ಅಂದ್ರೆ ಶಿವಣ್ಣ ಅವರಾಗಿರ್ಬಹುದು,
ಹೌದು, ಎಲ್ಲ
ಹೌದು ಹೌದು ಹೌದು
ಮಾಮ ಅದ್ದಿರು.
ಇನಿಷಿಯಲಿ ಬಂದಾಗ ಎಲ್ಲ ಇಲ್ಲೇ ಇದ್ವಿ.
ಸೊ ಅವ್ರು ಯಾರಿಗೂ ಇನ್ನೂ ಮದ್ವೆ ಆಗಿರ್ಲಿಲ್ಲ ಈ ಮನೆಗ್ ಬಂದಾಗ.
ಹೌದು.
ಇಲ್ಲ, ಎಲ್ಲ ಬಂದ್ಮೇಲೆ, ಇಲ್ಲಿ ಬಂದ್ಮೇಲೆ ಅವ್ರಿಗೆ ಮದುವೆ ಆಗಿದ್ದು, ಮದುವೆ ಆಗಿತ್ತು.
ಹಾಂ, ನಮ್ಮಮ್ಮ ಒಬ್ಬರಿಗೆ ಮದುವೆ ಆಗಿದ್ದಿದ್ದು. ಏಯ್ಟಿ ಸಿಕ್ಸಲ್ಲಿ ಶಿವಮಾಮ, ಏಯ್ಟಿ ಏಯ್ಟಲ್ಲಿ ರಾಘು ಮಾಮ, ಇಬ್ಬರ ಮದುವೆನೂ ಈ ಮನೆಯಿಂದನೇ ಆಗಿದ್ದು ಅಂತ ಯಾವಾಗಲೂ ನಮ್ಮ ತಂದೆ ತಾಯಿ ಹೇಳ್ತಾ ಇರ್ತಾರೆ.
ಹ್ಮ್, ರಾಘು ಇಲ್ಲಿ ಬಂದ್ಮೇಲೆ ಆಗಿತ್ತು. ಹೌದು,
ಅದನ್ನು ಕೇಳಿದಾಗ ಒಂಥರ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ಓಕೆ.
ಆ್ಯಂಡ್ ಇಬ್ಬರು ಮಾವಂದರು ಬಂದಾಗ ಅವರು ಎಲ್ಲ ಮನೆ ಮೇಲೆ ಹತ್ತಿ ಏನ ಈ ರೂಮಲ್ಲಿದ್ವಿ
ಹ್ಮ್, ಅವ್ರು ಹೇಳ್ತಿರ್ತಾರೆ
ಹ್ಮ್ ಹ್ಮ್.
ಅಂತ ಹೇಳ್ತಾ ಇರ್ತಾರೆ.
ಅದನ್ನ. ಹೌದು, ಇಲ್ಲಿ ಬಂದಾಗ ನೆನ್ಸ್ಕೊತಿರ್ತಾರೆ.
ಸೊ ಅಪ್ಪಾಜಿಯವ್ರು ಇರ್ಬೇಕಾದ್ರೆ ಯಾವ ರೂಮಲ್ಲಿ ಜಾಸ್ತಿ ಸಮಯನ ಕಳೀತಿದ್ರು ಇಲ್ಲಿ?
ಆ ರೂಮ್ ಹೌದು ಹೌದು
ಅವ್ರದ್ದು ರೂಮ್ ಅಂತ ಯೂಶಲಿ ಹಾಲಲ್ಲೇ ಟಿವಿ ಇಲ್ಲ ಜನ ಬಂದು ಮಾತಾಡ್ಸ್ಕೊಂತ, ಅವ್ರಿಗೆ ಜನ ಇರಬೇಕು ಮನೇಲಿ ಯಾವಾಗಲೂ.
ಹಾಲಲ್ಲಿ. ಹ್ಮ್ ಹ್ಮ್
ಈ ನೆವರ್ ಭಾಳ ಒಬ್ಬಂಟಿಯಾಗಿರೋದು ಇರ್ತಿರ್ಲಿಲ್ಲ ಮನೆಗೆ, ಫುಲ್ ಜನ ಇರ್ಬೇಕಂದ್ರೆ ಅವ್ರಿಗೆ ಭಾಳ ಆಸೆ ಇರ್ತಿತ್ತು. ಎಲ್ಲರೂ ಊಟ ಮಾಡಿಸ್ಬೇಕು, ಬಂದವ್ರಿಗೆಲ್ಲ ಊಟ ಮಾಡಿಸೋದು.
ಹ್ಮ್ ಹ್ಮ್.
ಆಮೇಲೆ ಬಂದು ಹೊರಗ್ಬೇಕಂದ್ರೆ ಹೊರಗಡೆವರೆಗೂ ಹೋಗಿ ಅವ್ರಿಗೆ ಡ್ರಾಪ್ ಮಾಡಿ ಬರ್ತಿದ್ರು, ಬಾಯ್ ಹೇಳಿ ಬರ್ತಿದ್ರು. ಸೊ ಅದೊಂದು ಅಭ್ಯಾಸ ನಮಗೂ ಕಲ್ಸ್ಕೊಟ್ಟು ಹೋಗಿದ್ದಾರೆ ಅದನ್ನ ನಮ್ಮ
Sweet.
ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಅವ್ರದ್ದು ಅಂತ ಒಂದು ರೂಮ್, ಅದು ತಾತನ ರೂಮ್ ಅನ್ನೋದಿದೆ.
ರೂಮ್ ಇದೆ. ಹಾ.
ಬಟ್ ಅಲ್ಲಿ ಅವರು ಮಲಗಿದ್ದು ಇಲ್ಲವೇ ಇಲ್ಲ.
ಹ್ಮ್ ಹ್ಮ್.
ಯಾಕಂದರೆ ನಾವು ನಮ್ಮ ಅಕ್ಕ ನಾನು ಎಲ್ಲ ಅವ್ರ ಜೊತೆಗೆ ಮಲಗ್ತಾ ಇದ್ದಿದ್ದು ನಮ್ಮ ತಾತನ ಜೊತೆ.
ಮಲಗ್ತಾ ಇದ್ವಿ. ಹಾ.
ಅಂದರೆ ಇಲ್ಲಿ ಬಂದಿದ್ದ ಟೈಮಲ್ಲಿ ಈ ಹಾಲಲ್ಲೋ ಇಲ್ಲ ಮೇಲ್ಗಡೆ ಒಂದು ಹಾಲ್ ಇದೆ, ಅಲ್ಲೇ ಮಲಗ್ತಾಯಿದ್ರು
ಹ್ಮ್.
ಯೂಶಲಿ ಮೇಲ್ಗಡೆ ಹಾಲಲ್ಲೇ ವಿ ಯೂಸ್ ಟು ಸ್ಲೀಪ್ ಎಲ್ಲ ಜೊತೆಗೆ.
ಅಜ್ಜಿ ಹಾಲಲ್ಲಿ. ಹೌದು ಹೌದು,
ಓಕೆ.
ಹಾ.
ತಾತ ಅಜ್ಜಿ ಅಪ್ಪು ಮಾಮ ಎಲ್ಲರೂ.
ಹ್ಮ್.
ಶಿವಮಾಮ ರಾಘುಮ ಅಂದರೆ ನಾನು ಬಂದಾಗ ಭಾಳ ಚಿಕ್ಕ, ಅವಾಗ ನನಗೆ ಅಷ್ಟು ನೆನಪಿಲ್ಲ.
ಹ್ಮ್.
ನನಗೊಂದು ನಾಲ್ಕು ವರ್ಷ ಆಗಿದ್ದ ಟೈಮಲ್ಲಿ ನಂಗೆ ನೆನಪಿದೆ, ಅಲ್ಲಿ ಅಷ್ಟು ಜನ ಅಲ್ಲಿ ಮಲಗ್ತಾ ಇದ್ವಿ.
ಅಲ್ಲೇ ಮಲ್ಕೋತಾ ಇದ್ವಿ.
ಅಂದರೆ ಆವಾಗ ರಾಘು ಮಾಮ ಶಿವಮಾಮಂಗೆ ಮದುವೆ ಆಗೋ ಮದುವೆ ಆಗಿತ್ತು. ಸೊ ಇಷ್ಟು ಜನ ಮಲಗ್ತಾ ಇದ್ವಿ ಅಲ್ಲಿ ಕೂತ್ಕೊಂಡು. ಏನು ಹೇಳಿ, ಮಲಗೋ ಟೈಮಲ್ಲಿ
ಹ್ಮ್.
ಹ್ಮ್.
ಹ್ಮ್ ಹ್ಮ್.
Parashuram shooting eighty eight eighty nine ಆ ಶೂಟಿಂಗ್ ಮುಗಿಸ್ಕೊಂಡು ಅದರಲ್ಲಿ ಅಪ್ಪು ಮಾಮನೂ ಮಾಡಿದ್ದಾರೆ, ಗೊತ್ತೇ ಇದೆ ಎಲ್ಲರಿಗೂ.
shooting. ಹೌದು, ಏಯ್ಟಿ ಏಯ್ಟ್ ಏಯ್ಟಿ ನೈನ್.
ಹೌದು.
ಅದ್ರದ್ದು ನಮ್ಮಿಬ್ಬರಿಗೆ ಕತೆ ಹೇಳೋರು.
ಹ.
ನನಗೆ ಚೆನ್ನಾಗಿ ನೆನಪಿದೆ, ಇವಾಗ ಶೂಟಿಂಗಲ್ಲಿ ಹಿಂಗಾಯಿತು ಹಾಗಾಯಿತು, ಅದೇ ಕ್ಲೈಮ್ಯಾಕ್ಸಲ್ಲಿ ಒಂದು ಹೆಲಿಕಾಪ್ಟರ್ ಶಾಟ್ ಎಲ್ಲ ಇದೆ ಸೀನು,
ಹಾ, ಹೌದು ಹೌದು ಹೌದು. ಹಾ.
ಹ್ಮ್ ಹ್ಮ್.
<laughs>
ಹೆಲಿಕಾಪ್ಟರ್ ತಂದಿದ್ರು, ಹೆಲಿಕಾಪ್ಟ್ರಿಂದ ಸೀನ್ ತ
ಅಪ್ಪು ಮಾಮ, ಅಪ್ಪು ಅವ್ರು ಹೇಳ್
ಅಪ್ಪು ಮಾಮ ಒಂದ್ ಇದು ಇನ್ಸ್ಪಿರೇಷನ್, ಫಾದರ್ ಫಿಗರ್ ನಮ್ಗೆ.
ಹೌದು.
ಅವ್ರು ಏನ್ ಹೇಳ್ತಿದ್ರು ಅದ್ ನಾವ್ ಮಾಡ್ತಾ ಇದ್ವಿ. ಆತರ ವೆರಿ ಬಿಗ್ ಇನ್ಸ್ಪಿರೇಷನ್ ನಮ್ಗೆ ಅವರು.
ಓಕೆ. <laughs>
ಆಮೇಲೆ ರಾಘುಮಾಮ ಶಿವಮಾಮಂಗೆ ಮದುವೆ ಆಗಿದ್ದು ಇಲ್ಲಿಂದ.
ಸೊ
ಅಪ್ಪು ಮಾಮನಿಗೆ ಮದುವೆ ಆದಮೇಲೆ ಅವ್ರಿಗೆ ಇನ್ನೂ ಒಂದು ಸಪ್ರೇಟ್ ರೂಮ್ ಇರಲಿಲ್ಲ, ಕಟ್ತಾಯಿದ್ರು ಇನ್ನೂ ತಾತನ ಮನೆಯಲ್ಲಿ.
ಹ್ಮ್.
ಮದುವೆ ಆಗಿದ್ದು ಬಹುಶಃ ಒಂದು ಒಂದು ಎರಡು ತಿಂಗಳು ಅಪ್ಪು ಮಾಮನೂ ಅತ್ತೆ ಅಶ್ವಿನಿ ಅವರು ಇಲ್ಲೇ ಇಲ್ಲೇ ಇದ್ದರು, ನಮ್ಮ
ಶಿಫ್ಟ್ ಆದ್ರು ಇಲ್ಲಿ. ಈಗ ನಮ್ಮ ಮನೇಲಿ ಇಲ್ಲಿ.
ಓಕೆ.
ಮನೆಯಲ್ಲೇ ಇದ್ದರು.
ಸೊ ಹಾಗಾದ್ರೆ ನೀವು ಮೂರು ಮಾಮಂದಿರು ಜೊತೆನೂ ಇದ್ರಿ
ಹೌದು ಇ- ಇದ್ರಿ ಹೌದು.
ಹೌದು ಹೌದು ಹೌದು
ಅಂಡ್ ಚಿಕ್ಕಮ್ಮ ಜೊತೆನೂ ಟೈಮ್ ಸ್ಪೆಂಡ್ ಮಾಡಿದ್ದೀರಿ.
ಹೌದೌದು.
ಹಾ, ಎಲ್ಲ ಚಿಕ್ಕಮ್ಮ ಅಂತ ಜೊತೆಗೆ ಇರ್ತಾ ಇದ್ರು ಯಾವಾಗ್ಲೂ.
ಈ ಚಿಕ್ಕಮ್ಮನಿಗೂ ಹಾಂ ಚಿಕ್ಕಮ್ಮನಿಗೂ ಮದುವೆ ಆಗಿರಲಿಲ್ಲ ಅಲ್ಲ ನಾವು ಇಲ್ಲಿಗೆ ಬಂದಾಗ.
ಹೌದು. ಹಾ.
ಅಂದರೆ ನಮಗೆ ಅವರು ತಾಯಿನೇ. ಈಗ ಅಮ್ಮನ ಹತ್ರ ಒಂದು ಭಯ ಇರುತ್ತೆ, ಬಟ್ ಅವ್ರ ಹತ್ರ ಒಂದು ಕಂಫರ್ಟ್ ಲೆವೆಲ್
ಹೌದು. ಹ್ಮ್.
ಸಲುಗೆ
ಈಗಲೂ
ಕಂಫರ್ಟ್ ಲೆವೆಲ್,
ಇದೆ.
ಅಷ್ಟೇ.
ಫ್ರೆಂಡ್ಶಿಪ್.
ಇಂದಿಗೂ ಚಿಕ್ಕಮ್ಮನೇ, ಚಿಕ್ಕಮ್ಮನ ಜೊತೆನೇ ಜಾಸ್ತಿ ಕ್ಲೋಸ್ ನಾವೆಲ್ಲ.
ಕ್ಲೋಸ್, ಹೌದು.
ಹೌದು ಹೌದು, ಮಾತಾಡೋದು ಆಮೇಲೆ ಏನೇ ಇದ್ದರು ಭಾಳ ಒಂದು ಆ ಒಡನಾಟ ಅದು.
ಓಕೆ. ಹ್ಮ್ ಹ್ಮ್. ಸೊ ಮೂರ್ ಜನರಲ್ಲಿ ಯಾರು ಸಿಕ್ಕಾಪಟ್ಟೆ ಆ, ಜಾಸ್ತಿ ಸಮಯನ ಅಪ್ಪಾಜಿ ಜೊತೆ ಕಳೆದವರು?
ಅಕ್ಕನೇ
ಪಾರ್ವತಿ,
ನಾನೇ ನಾನ್
ಅಕ್ಕ.
ಲಕ್ಷ್ಮಿ, I mean Saraswati ಅವರು.
ಬಿಟ್ರೆ ಅವನು, ನಾನು ಅವನು ಜಾಸ್ತಿ.
ಅಕ್ಕ ಅಣ್ಣನೇ ಜಾಸ್ತಿ.
ಹೌದು,
ಹೌದಾ?
ಅವಳು ಹುಟ್ಟೋ ಅಷ್ಟರಲ್ಲಿ she was little young, very small, so ಅವಳು
ನಾನು ರಾಘವೇಂದ್ರ ಮಾಮ ಅವ್ರ ಮಗ ಒಟ್ಟಿಗೆ ಹುಟ್ಟಿದ್ದು.
ವಿನಯ್ ವಿನಯ್
ಒಟ್ಟಿಗೆ ಹುಟ್ಟಿದ್ದು ವಿನಯ್.
ಸೊ
ವಿನಯ್ ಅವರು.
ಸೊ
ಒಂದೇ ವರ್ಷ
ಅಲ್ಲಿ ಅವ್ರ ಆ ಮನೆಗೆ ಶಿಫ್ಟ್ ಆದಾಗ ನಮ್ಮಿಬ್ರು ಫಂಕ್ಷನ್ನೇ ಫಸ್ಟ್ ಆಗಿದ್ದಂತೆ ಅಲ್ಲಿ, ನೇಮಿಂಗ್ ಸೆರೆಮನಿ.
ಅವ್ರು ತುಂಬಾ ಕ್ಲೋಸ್. ಹೊಸ ಅಲ್ಲಿಗೆ ಶಿಫ್ಟ್ ಆದಾಗ.
ನಾಮಕರಣ ಅಲ್ಲಿ ತಾತನ
ಓಕೆ.
ಹಾಂ, ಅಲ್ಲೇ.
ಮನೆಯಲ್ಲಿ.
ಹ್ಮ್.
ಸೊ ಅಜ್ಜಿ ಹೆಸರೇ ಇಟ್ಕೊಂಡಿದ್ದೀರಾ, ಅದರಿಂದ ಏನಾದ್ರೂ ಸೀಕ್ರೆಟ್ ಇದೆಯಾ?
ಹಾಂ, ಅದು ಪಾ ಅಂತ ಬಂತಂತೆ, ಅಮ್ಮ ಅದೇ ಹೇಳ್ತಾರೆ, ಪಾ ಅಕ್ಷರ ಬಂದ ಅಮ್ಮಂಗೆ ಯಾವ ಹೆಸರು ಇಷ್ಟ ಆಗಿಲ್ಲ ಅಂದ್ಬಿಟ್ಟು ಪಾರ್ವತಿ ಅಂತ.
ಪಾರ್ವತಿ ಅಂತ ಇಟ್ಟು
ಓಕೆ.
ಹ್ಞೂ
ಹಾಗಾಗಿ ಪಾರ್ವತಿ ಅಂತ ಯಾರು ಕರೆಯಲ್ಲ ಮನೇಲಿ, ಪಿಂಕಿ ಅಂತ ಕರೀತಾರೆ.
ಹೆಸರಿಟ್ಟು ಕರಿಬೇಕಲ್ಲ, ಅಜ್ಜಿ ಹೆಸರು
ಹಾಂ, ಪೆಟ್ ನೇಮ್. ಹಾಂ.
ಅಜ್ಜಿ ಹೆಸರು ಅಂದ್ಬಿಟ್ಟು ಪಿಂಕಿ ಅಂತ ಕರೀತಾರೆ.
ಕರಿಬೇಕಂತ. ಆ, ಪಿಂಕಿ ಅಂತ.
ಸೊ ತಾತ ಅದನ್ನ ಪಿಂಕ್ರು ಅಂತ ಕರೀತಾ ಇದ್ರು ಯಾವಾಗಲೂ, ತಾತ ಮಾತ್ರ ಪಿಂಕ್ರು ಅಂತ ಕರೀತಾ ಇದ್ರು.
ಓಕೆ.
ಹ್ಮ್.
ಬ ಈಗ ನಮ್ಮಮ್ಮನಿಗೆ ಲಕ್ಷ್ಮಿ ಅಂತ, ನಮ್ಮ ತಾತಾರ ತಾಯಿ ಹೆಸರು ಲಕ್ಷ್ಮಮ್ಮ
ಹ್ಮ್.
ಹೌದು.
ಅಂತ. ಸೊ ಅದೇ ರೀತಿ ಅವರಿಗೂ ಆ, ಅಜ್ಜಿ ಹೆಸರು.
ಪಾರ್ವತಿ.
ಓಕೆ, ಸೊ ಬರ್ತ್ಡೇ ಅಂದ ತಕ್ಷಣ ಕರ್ನಾಟಕ ಸಿಕ್ಕಾಪಟ್ಟೆ ಧಾಮ್ ಧೂಮ್ ಆಗಿ ಸೆಲೆಬ್ರೇಟ್ ಮಾಡ್ತಿತ್ತು ಅಪ್ಪಾಜಿಯವರ ಬರ್ಡೇ.
ಹೌದು.
ಸೊ ತಮ್ಮ ಮನೇಲೂ ಕೂಡ ಒಳ್ಳೆ ಪ್ರಿಪ್ರೇಷನ್ ಇರೋದು. ಸೊ ಅಪ್ಪಾಜಿಯವರ ಫೇವ್ರೆಟ್ ಡಿಶ್ ಯಾವುದು? ಆ ಪ್ರಿಪ್ರೇಷನ್ಸ್ ಎಲ್ಲ ಆಗ್ತಾ ಇತ್ತಾ?
ತಾತಂಗೆ ಇನ್ನು ನಾನ್ ವೆಜ್ ಇಷ್ಟ ಆಗ್ತಾ ಇತ್ತು. ಅದು ಬಿಟ್ರೆ ನಮ್ಮ ಮಮ್ಮಿ ಒಂದು ಸ್ವೀಟ್ ಮಾಡ್ತಾ ಇದ್ ಮಾಡ್ತಾರೆ, ಮೈದಾ ಹಿಟ್ಟು ಸ್ವೀಟ್ ಅಂತ. ಅದನ್ನ ಅದನ್ನ ಮಾತ್ರ ಎವ್ರಿ ಟೈಮ್ ಮಮ್ಮಿ ಅದನ್ನ ಮಾಡಿ ಡೆಕೋರೇಟ್ ಮಾಡಿ ತಗೊಂಡು ಹೋಗ್ತಾ ಇದ್ರು ತಾತಂಗೆ.
ಮೈದಾ ಸ್ವೀಟ್. ಹಾಂ.
ವಾವ್.
ಡೆಕೋರೇಷನ್ ಮಾಡಿ ದೊಡ್ಡ ದೊಡ್ಡ ಬಿಗ್ ಒಂದು ಜಾಸ್ತಿನೇ ಮಾಡ್ಕೊಂಡು because ಎಲ್ರಿಗೂ ಕೊಡ್ತಾ ಇದ್ರು ಅಲ್ಲಿ ತಗೊಂಡೋಗಿ. ಸೊ ಆ ಸ್ವೀಟ್ ಬರೋರ್ಗು ನಮ್ಮ ತಾತ ವೇಟ್ ಮಾಡ್ತಾ ಇದ್ರು, ನನ್ನ ಮಗಳಿನ್ನ ಸ್ವೀಟ್ ತಂದಿಲ್ಲ ಅಂತ. ಅದು ತಗೊಂಡು ತಿಂದು ಬರ್ಡೇ ಸ್ಟಾರ್ಟ್ ಮಾಡ್ತಿದ್ರು ಅವರು ಆ್ಯಕ್ಚುಲಿ.
ತಾತ ಎಲ್ಲರಿಗೂ ತಾತಾನೇ ಹಾಕೋರು ಬಾಯಿಗೆ,
ಹ್ಞೂ
ಬಾಯಿಗೆ ಎಲ್ಲ
ಸ್ಪೆಷಲಿ
ಹ್ಞೂ
ಸ್ವೀಟ್ ತಗೊಳ್ಳಿ ಅಂತ.
ಮೊಮ್ಮಕ್ಳಿಗೆಲ್ಲ ಅವರೇ ಕರೆದು ಕರೆದು ಹಾಕಿ ತಾತನ ಕೈಯಲ್ಲಿ ನಾವೆಲ್ಲ ತಿನ್ಬೇಕು.
ಹ್ಞೂ.
ಏ ಹ್ಮ್
ನೀವು ತುಂಬ ಇಷ್ಟವಾದ ಡಿಶ್ ಯಾವುದು ಅಂತ ಕೇಳಿದೆ. ನಾನು ತುಂಬ ಜನ ಈ ಪ್ರಶ್ನೆ ನಮಗೆ ಕೇಳಿದ, ನಾನು ಪ್ರತಿ ಸಲ ಯೋಚನೆ ಮಾಡಿದಾಗಲೂ ನನ್ನ ಆ ಮನಸ್ಸಿಗೆ ಹೊಳೆಯುವಂಥ ಒಂದೇ ಒಂದು ಮಾತು, ಇದೇ ಇಷ್ಟ ಅಂತ ಅವ್ರು ಯಾವತ್ತೂ ತಿಂದಿದ್ದಿಲ್ಲ.
ಹೌದು, ಕರೆಕ್ಟ್.
ಹ್ಮ್ ಹ್ಮ್
ಇದೇ ಇಷ್ಟ, ಇದೇ ಈಗ ಈ ಒಂದು ಉಪ್ಪಿಟ್ಟೇ ಇಷ್ಟ, ಒಂದು ಇಡ್ಲಿನೇ ಇಷ್ಟ, ಒಂದು ಬಿರಿಯಾನಿನೇ ಇಷ್ಟ, ಒಂದು ಮಟನ್ನೇ ಇಷ್ಟ, ಏನು ತಿಂದ್ರೂ ಅದನ್ನು ಇಷ್ಟಪಟ್ಟು ತಿಂತಾಯಿದ್ರು.
ಹ್ಮ್. ತಿಂತಾ ಇದ್ರು, ಹೌದು.
ನಾವೆಲ್ಲರೂ ಅದನ್ನು ಒಂಥರ ಅನುಸರಿಸ್ಕೊಂಡು ಬಂದಿದ್ದೀವಿ. ಏನು ತಿಂದರೂ ಇಷ್ಟಪಟ್ಟು ತಿನ್ಬೇಕು ಅಂದರೆ ಅವ್ರು ತಿನ್ನೋದು ನೋಡೋದೇ ಒಂಥರ ಮಜಾ.
ನಿಜ, ಹೌದು.
ಅದನ್ನು ಅನುಭವಿಸ್ಕೊಂಡು ಅವರ ಎಕ್ಸ್ಪ್ರೆಷನ್ನು,
ತಿಂತಾ ಇದ್ರು.
ಹ್ಮ್
ಹ್ಮ್.
ಆಹಾ ಏನು ಚೆನ್ನಾಗಿದೆ ಕಂದ ಅಂತ ಇದು ಕೈಯಲ್ಲಿ ಹಿಂಗೆ ಮುರ್ಕೊಂಡು ಅವ್ರ ಬಾಯಿಗೆ ಹಾಕ್ಕೊಂಡು ಪ್ರತಿಯೊಂದು. ಆಮೇಲೆ ಕೇಳಿ ನಾವು ಎಲ್ಲೇ ಆಚೆ ಏನು ಕಾಲೇಜ್ ಟೈಮಲ್ಲೆಲ್ಲ ಎಲ್ಲರೂ ಆಚೆ ತಿಂದರೆ ಈಗ ಹೋಗಿ ತಾತ ಇದನ್ನು ತಿಂದೆ ಅಂದರೆ ಹೌದಾ ಕಂದ ನನಗೂ ತಂದ್ಕೊಡು.
ತಗೊಂಡು ಕೊಡು ಕೊಡು.
ಓಹೋ.
ಆಲ್ಮೋಸ್ಟ್ ಎಲ್ಲ ಕ್ವಿಸಿನ್ ಟ್ರೈ ಮಾಡಿದ್ದಾರೆ ಅವರು.
ಹೌದು.
ಚೈನೀಸ್ ಇರ್ಬೋದು, ಇಂಡಿಯನ್ ಬಿಟ್ಟು ನಾನು ಹೇಳ್ತಾ ಇರೋದು, ಚೈನೀಸು, ಇಟಾಲಿಯನ್ನು, ಪಿಜ್ಜಾ, ಪಾಸ್ತಾ.
ಭಾಳ ಇಷ್ಟಪಟ್ಟು ಬರ್ಗರ್ ಎಲ್ಲ ಭಾಳ ಇಷ್ಟಪಟ್ಟು ತಿಂತಾ ಇದ್ರು, ಸ್ಯಾಂಡ್ವಿಚ್, ಬರ್ಗರ್, ಐಸ್ ಕ್ರೀಮ್ಸ್.
ಹೌದು ಹೌದು ಹೌದು. ನಾವು ಮನೆಯಲ್ಲಿ ಯಾರಾದರೂ ಮಾಡ್ತಿದ್ವಿ, ಇಲ್ಲ ಅಮ್ಮನೋ ಚಿಕ್ಕಮ್ಮನೋ ಅತ್ತೆನೋ ಯಾರಾದರೂ ಮಾಡ ಏನು ಮಾಡಿದರೂ ಖುಷಿಯಾಗಿ ತಿನ್ನೋರು ಅವರು.
ಹಾ, ಹೌದು.
ನಾನು ಹೇಳಿದ್ನಲ್ಲ, ಅವ್ರು ತಿನ್ಬೇಕಂದ್ರೆ ಅವರು ಆ ಭಾವನೆ ನೋಡೋದೇ ಒಂಥರ ಮಜಾ ಅದು.
ಅವರು ನಿಜವಾಗ್ಲೂ ಅದು ನೋಡೋಕ್ಕೆ ಒಂಥರ ಖುಷಿ ಆಗ್ತಾ ಇತ್ತು.
ನಾನು
ತಾತನ ಜೊತೆ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಎಲ್ಲರೂ ತಿಂತಿದ್ದಾಗ ಅವ್ರು ತಿನ್ನೋದು ನೋಡೋದೇ ಒಂದು ಖುಷಿ.
ಅವ್ರು ಹೇಳ್ತಿದ್ರು, ಇದು ಹಾಕೊಳ್ಳಿ, ಇದು ಟ್ರೈ ಮಾಡಿ, ಅದು ಟ್ರೈ ಮಾಡಿ ಅಂತ.
ಹ್ಞೂ.
ಅವರು ಹಾಕೋರು, ತಿನ್ ಮತ್ತೆ ತಿನ್ಸೋರು ಕರೆದು ಹತ್ರದಲ್ಲಿ.
ಹೌದು ಹೌದು.
ಹಾಂ, ತಿನ್ಸದಿ ನಳ್ಳಿ ಮೂಳೆ ಬರುತ್ತಲ್ಲ ಮಟನ್ನಲ್ಲಿ, ಅದು ಮೂಳೆಯಲ್ಲಿ ಆ ತುಪ್ಪನ ತೆಗೆದು ಅವ್ರು ತಿಂತಾ ಇರಲಿಲ್ಲ,
ಹಾ, ಹೌದು. ಎಲ್ರಿಗೂ
ಹ್ಮ್.
ಕರೆದ್ಬಿಟ್ಟು ಎಲ್ಲ ಮಕ್ಕಳಿಗೂ ತಿನ್ಸೋರು.
ತಿನ್ಸೋರು ಮಕ್ಳಿಗೆ. ಹೌದು,
ಅದಕ್ಕೆ ಅಂತಲೇ ಸಪ್ರೇಟಾಗಿ ಅದನ್ನು ಹಾಕಿಸ್ಕೊಂಡು ಬಂದು ಅವರು ತಟ್ಟೆಗೆ ಹಾಕಿಸ್ಕೊಂಡು ಅದನ್ನ ತೆಗೆದು ತೆಗೆದು ಎಲ್ಲ ಮಕ್ಕಳಿಗೂ ತಿನ್ಸೋರು.
ಎಲ್ರಿಗೂ ತಿನ್ನಿಸ್ತಾ ಇದ್ರು.
ಸೊ ಅಪ್ಪಾಜಿ ಒಟ್ಟಿಗೆ ಕಳೆದಂತಹ ಒಂದು ಸ್ವೀಟೆಸ್ಟ್ ಮೊಮೆಂಟ್ ಅಂತ ಯಾವ್ದಾದ್ರು ಇದ್ರೆ ಯಾವ್ದು ಮೂರು ಜನಕ್ಕೆ?
ಭಾಳ ಇದೆ, ಒಂದಲ್ಲ ಎರಡಲ್ಲ.
ಸೊ ಯಾವ್ದಾದ್ರು, because ಬಹಳಷ್ಟು ಬ್ಯುಸಿ ಇರ್ತಿದ್ರು, ಬ್ಯುಸಿ ಟೈಮ್ನಲ್ಲೂ ತಮ್ಗೆಲ್ಲರಿಗೂ ಟೈಮ್ ಮಾಡ್ಕೊಡ್ತಾ ಇದ್ರ.
ಸೊ
ನೀವೇನಾದ್ರೂ ಶೂಟಿಂಗ್ ಸೆಟ್ಗೆ ಹೋದಾಗ?
ಅಲ್ಲೇ ಇರ್ತಾ ಇದ್ವಿ, ಶೂಟಿಂಗ್ ಅಲ್ಲೇ ಇರ್ತಾ ಇದ್ವಿ.
ಓ,
ಸ್ಕೂಲ್ ಆದ್ರೆ ಕಾಲೇಜ್ ಆದ್ರೆ ಬರೀ ಅಲ್ಲೇ ಇರ್ತಾ ಇದ್ವಿ ನಾವು.
ನಾವು
ನಮಗ್ ಬೇರೆ ಔಟಿಂಗ್ ಇಲ್ಲ, ಅದೇ ನಮ್ಗೆ ಔಟಿಂಗ್.
ಸ್ಕೂಲ್ ಬಿಟ್ಟ ಮೇಲೆ ಹೇಗೋ ಏನೋ ಗೊತ್ತಿಲ್ಲ, ನಮಗೆ ಸಮ್ಮರ್ ವೆಕೇಷನ್ನು ಇಲ್ಲ ಅಕ್ಟೋಬರ್ ವೆಕೇಷನ್ ಟೈಮಲ್ಲಿ ಯಾವ್ದಾರ ಒಂದು ಔಟ್ಡೋರ್ ಶೂಟ್ ಇರೋದು.
ಹ್ಮ್
ಈಗ ಉದಾಹರಣೆಗೆ ನೈಂಟಿ ಟೂ ಅಲ್ಲಿ ಹಾಂ ಆಕಸ್ಮಿಕ, ಅದಕ್ಕೆ ಮುಂಚೆ ಜೀವನ್ ಚೈತ್ರ ಜೋಗ್ ಮಾನವನಾಗಿ ಹುಟ್ಟಿದ ಜೋಗ್ ಫಾಲ್ಸ್ಗೆ ಹೋಗಿದ್ದೀವಿ.
ಆಕಸ್ಮಿಕ ಆಕಸ್ಮಿಕ. ಹ್ಮ್ ಜೋಗ್ ಫಾಲ್ಸ್ ಅಲ್ಲೂ ಇದ್ವಿ ನಾವು, ಹೋಗಿದ್ವಿ ಇದ್ರಲ್ಲಿ.
ಅದಕ್ಕೆ ಮುಂಚೆ ಡುವೆಟ್ ಸಾಂಗ್ ಕೆಮ್ಮನ್ಗುಂಡಿಲೆಲ್ಲ ಶೂಟ್ ಮಾಡಿದ್ರು, ಅಲ್ಲಿ ಹೋಗಿದ್ದೀವಿ.
ಹ್ಮ್
ನೈಂಟಿ ಟೂ ಅಲ್ಲಿ ಆಕಸ್ಮಿಕ ಅಕ್ಟೋಬರ್ ವೆಕೇಷನ್ ಅವಾಗ ಅಲ್ಲಿ ಸಾಗರ, ತೀರ್ಥಹಳ್ಳಿ, ಆಗುಂಬೆಯ ಪ್ರೇಮ ಸಂಜೆ ಆ ಸಾಂಗ್ ಆಗುಂಬೆ.
ತೀರ್ಥಹಳ್ಳಿ ಆಗುಂಬೆ
ಅದಾದಮೇಲೆ ಮುಂದಿನ ವೆಕೇಷನ್ನು ಹುಬ್ಳಿಯಲ್ಲಿ ಹುಟ್ಟಿದ್ದಾರೆ ಕನ್ನಡ ಹುಟ್ಟಬೇಕು.
ಹುಟ್ಟಿದ್ದಾರೆ.
ಮೂರು ಜನ ಎಲ್ಲ ಕಡೆ ನಾವು ಹೋಗಿದ್ದೀವಿ.
ಸೊ ಆಲ್ಮೋಸ್ಟ್ ಕರ್ನಾಟಕ ಸುತ್ತಿದ್ದೀರಿ.
ಹಂಡ್ರೆಡ್ ಪರ್ಸೆಂಟ್ ನಾನು ತುಂಬ
One of the best moments ನೀವು ಕೇಳಿದಂದ್ರೆ, ನಾವು we shared screen space with him ಆ ಸಾಂಗ್ ಅಲ್ಲಿ ಹುಟ್ಟಿದ್ದಾರೆ, one of the biggest songs of Kannada ಇದರಲ್ಲಿ.
ಹುಟ್ಟಿದ್ದಾರೆ ಕನ್ನಡ ಹುಟ್ಟಬೇಕು. ಹಾಂ,
S.
We had the luck to share it with him ಅಂತ.
ಅದರಲ್ಲಿ ಸಾಲು ಬರ್ತದೆ, ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
ಏನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
ಅದರಲ್ಲಿ ನಮ್ಮಕ್ಕ, ನನ್ನ ಇನ್ನೊಬ್ರು ಕಸಿನ್ ಮಮತಾ, ನಾನು ಮೂರು ಜನ ನಮ್ಮ ತಾತನ ಜೊತೆ ಕಾಣಿಸ್ಕೊಂಡಿರೋದಲ್ಲ, ಸ್ಟೆಪ್ ಹಾಕಿದ್ದೀವಿ.
ಮಮತಾ ಅಂತ. ವಿ ಡಾನ್ಸ್ಡ್, ಸ್ಟೆಪ್ಪುನು ಹಾಕಿದೀವಿ ಅದೇ.
ವಾವ್.
ಅದು ಭಾಳ ವಿಶೇಷವಾದ. ನಾವೇನೋ ಜೋಶಲ್ಲಿ ಅವತ್ತು ಶೂಟಿಂಗಲ್ಲಿ ಡ್ಯಾನ್ಸ್ ಮಾಡ್ಬೇಕಾದ್ರೆ ಏ ಮಾಡಿ ಮಾಡಿ ನಾವು ಮಾಡಿಬಿಟ್ವಿ.
ಹ್ಮ್
ಮಾಡಾದ್ಮೇಲೆ ಸ್ಕೂಲ್ಗೆ ಹೋಗಕ್ಕೆ ಮುಂಚೆ ಅಯ್ಯಯ್ಯೋ ರೇಗಿಸ್ತಾರೋ ಏನೋ ಅಂತ ಒಂಥರ ಭಯ. ಬಟ್ ಅದು
ತಾವು ಕಲ್ತಂಥದ್ದು.
ಭಾಳ ಇದೆ. First thing main what we learn ಅಂದ್ರೆ ಸಿಂಪ್ಲಿಸಿಟಿ. ಅದನ್ನ ನಾವು ಅಂದ್ರೆ ಎಷ್ಟು ಸಿಂಪಲ್ ಆಗಿರ್ತೀವಿ ಅಷ್ಟು ಒಳ್ಳೇದು ಅನ್ನೋ ಥರ ನಮ್ಗೆ ಅದನ್ನ ಅದೇ ಜಾಸ್ತಿ ನಾವು ನೋಡಿ ನೋಡಿ ಕಲ್ತಿದ್ ನಮ್ಮ ತಾತನಿಂದ. ಹಂಗೆ ಸಿಂಪಲ್ ಆಗಿರ್ಬೇಕು, ಭಾಳ ಜಂಬ ಇರಬಾರ್ದು, ಏನಕ್ಕೂ ಇದಿರಬಾರ್ದು ಅಂತ. ಅದೊಂದು ಮೇನ್ ಥಿಂಗ್ ಕಲ್ತಿದ್ದಂದ್ರೆ ಅದೇ ಫಸ್ಟ್. ಆಮೇಲೆ ಆಮ್, ಇದು ಊಟ ವೇಸ್ಟ್ ಮಾಡಬಾರ್ದು ಅನ್ನೋದು.
ಹ್ಞೂ
ಯಾವಾಗಲೂ ಅಷ್ಟೇ, ಊಟ ಆ ತಟ್ಟೆ ಫುಲ್ ಕ್ಲೀನ್ ಮಾಡಬೇಕು, ಊಟ ವೇಸ್ಟ್ ಮಾಡಬಾರ್ದು ಅಲ್ಲಿ ಏನು ಅಂತ ಅದೊಂದು ಕಲ್ತ್ವಿ.
ಆಮೇಲೆ ಅಪ್ಪಾಜಿ ಅವರು ನಿಮಗೆ ಅಂದ್ರೆ ಅವರು ಯೋಗದಲ್ಲೂ ಪರಿಣಿತಿಯ ಹೊಂದಿದ್ರು, ಹಾಡು ಹಾಡ್ತಾ ಇದ್ರು, ನಟನೆಯಲ್ಲಂತೂ ಅವ್ರು ಮೀರ್ಸೋದು ಇನ್ಯಾರೂ ಇಲ್ಲ.
ಮತ್ತೆ ಹ್ಮ್ ಹಾಡು, ಹೌದು. ಯಾರು ಸಾಧ್ಯನೇ ಇಲ್ಲ.
ಸೊ ಏನನ್ನ ನಿಮಗ್ ಹೇಳ್ಕೊಟ್ಟಿದ್ದಾರೆ? ನೀವ್ ಮೂರು ಜನಕ್ಕೆ ಯಾವ್ದಾದ್ರು ಹಾಡ್ ಹೇಳ್ಕೊಟ್ಟಿದ್ದು ಆ ಥರದ್ದು ಯಾವ್ದಾದ್ರು ಮೊಮೆಂಟ್ ಇದೆಯಾ?
ಭಾಳ ಹೇಳ್ಕೊಟ್ಟಿದ್ದಾರೆ ಹಾಡುಗಳು ಭಾಳ.
ಹಾ, ಮೂರು ಜನ ಮೂರು ಜನ ಒಟ್ಟಿಗೆ.
ಮೇಡಮ್ ಎಲ್ಲರೂ ಒಟ್ಟಿಗೆ ಅಂದರೆ ನಮ್ಮ ಮುತ್ತಾತನ ಅಂದರೆ ನಮ್ಮ ತಾತವರ ತಂದೆಯವರ ಕಾರ್ಯದ ದಿನ ಸೆಪ್ಟೆಂಬರಲ್ಲಿ, September eighth
ಹ್ಮ್ ಕಾರ್ಯ nine
nine ಹ್ಮ್
ninth nine sorry ninth ಅವತ್ತು ಅವ್ರಿಗೆ ನಮ್ಮ ಮುತ್ತಾತನ ಫೋಟೋ ಮುಂದೆ ಎಡೆ ಇಟ್ಟು ಪೂಜೆ ಮಾಡಿ, ಅದಾದಮೇಲೆ ಸುಮಾರು ಒಂದು ಒಂದೂವರೆ ಗಂಟೆ ಕಾಲ ಮ್ಯೂಸ್ ಅಂದರೆ ಭಜನೆ ಅಂದರೆ ಹಾಡುಗಳನ್ನ ಹಾಡಿಸ್ತಿದ್ರು.
ಮ್ಯೂಸಿಕ್ ಪ್ರೋಗ್ರಾಮ್. ಹ್ಮ್
ನಮ್ಮ ತಾತ ಹಾರ್ಮೋನಿಯಂ ನುಡ್ಸೋರು, ನಮ್ಮ ಚಿಕ್ಕ ತಾತ ವರದರಾಜ್ ಅವರು ಅವರು ವೀಣೆ,
ತಬ್ಲಾ.
ತಮ್ಮು ಹಾಂ,
ವೀಣೆನ ತಬ್ಲಾ ಅಲ್ಲ,
ಇಲ್ಲ ಇಲ್ಲ, ತಬ್ಲಾ ಇನ್ನೊಬ್ಬರು ಬಂದು
ತಬ್ಲಾ ಇವರು ವಿಜಿ ಮಾಮ.
ಹಾ ಹಾ
ನುಡ್ಸೋರು, ತಂಬೂರಿ ನುಡ್ಸೋರು ನಮ್ಮ ಚಿಕ್ಕ ತಾತ.
ಹ್ಮ್
ನಾವೆಲ್ಲ ಕುತ್ಕೊಂಡು ಹಾಡೋದು. ಯಾವುದೇ ಹಾಡು ನಮಗೆ ತಾತ ತಾತ ಇದು ಹಾಡೋಣ ಅಂತಂದರೆ ಒಂದೆರಡು ಸೆಕೆಂಡ್ ಯೋಚನೆ ಮಾಡಿ ಹಂಗೆ ಟ್ಯೂನು ನುಡ್ಸೋರು
ಹ್ಮ್ ಇವ್ ನಮ್ ಇದಕ್ಕೆ ಇದು ಮಾಡ್ಬಿಡ್ತಿದ್ರು
ಓಕೆ.
ಹಾರ್ಮೋನಿಯಮಲ್ಲಿ.
ಹಾರ್ಮೋನಿಯಂ.
ಸುಮಾರು ನಮಗೆ ಆ ಒಂದು ಸಂಗೀತದಲ್ಲಿ ಮೊದಲನೇ ಎಕ್ಸ್ಪೋಜರು ಅದೇನೆ.
ಹೌದು,
ನಾನು ಇನ್ನೂ ಕಣ್ಣು ಕಟ್ಟಂಗಿದೆ ಆ ದೃಶ್ಯ ಎಲ್ಲ. ನಮಗೆ ಭಾಳ ಖುಷಿ ಕೊಡೋದು. ಎಲ್ಲನೂ ಕೂರಿಸ್ಕೊಂಡು ಭಾಳ ತಾಳ್ಮೆಯಿಂದ ಕೂತ್ಕೊಂಡು ಹಾಡು ಹಾಡಿಸ್ತಿದ್ರು ನಮ್ಮ ತಾತ. ಇನ್ನೊಂದು ಅಂದರೆ ಆ್ಯಸ್ ಎ ಲೀಡರ್ ಹೇಳ್ತೀನಿ, ಯಾವುದನ್ನು ಅವರು ಬಾಯಿ ಬಿಟ್ಟು ಇದನ್ನು ಮಾಡಿ ಇದನ್ನು ಮಾಡಿ ಇದನ್ನು ಮಾಡಿ ಅಂದರೆ ಅವ್ರು ಮಾಡ್ತಿದ್ದನ್ನು ನೋಡಿ ನಾವೆಲ್ಲ ಕಲ್ತಿದ್ದೀವಿ.
ಕಲ್ತಿದ್ವಿ.
ಅಂದರೆ ರೆಸ್ಪೆಕ್ಟ್ ಅಂದರೆ ಯಾರನ್ನೂ ಅವರು ಏಕವಚನದಲ್ಲಿ ಮಾತಾಡಿಸಿದ್ದೇ ಇಲ್ಲ.
ಹಾ,
ಎಂಥ ವಯಸ್ಸಿನವರಾಗಲಿ, ಅವ್ರಿಗಿಂತ ಎಷ್ಟೇ ಚಿಕ್ಕವರಾಗಿದ್ದರು, ಹೋಗಪ್ಪ ಬಾರಪ್ಪ, ಹೋಗಮ್ಮ ಬಾರಮ್ಮ, ಯಾರನ್ನು ಹೋಗೋ ಬಾರೋ ಅಂತ ಕರೆದಿದ್ದು ನಾವು ಇದುವರೆಗೂ ನಾವು ಕೇಳಿಸ್ಕೊಂಡಿಲ್ಲ, ಇಲ್ಲ.
ಬಾರಮ್ಮ ಕರೆಕ್ಟ್. ನೆನ್ ನೆನಪು ಇಲ್ಲ, ನಾವು ನೋಡೂ ಇಲ್ಲ, ಕೇಳೂ ಇಲ್ಲ ನಮ್ ಬುದ್ಧಿ ಬಂದಾಗಿಂದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೆಲ್ತ್ ಫಿಟ್ನೆಸ್ ಅವ್ರಿಗೆ ಮೊದಲಿಂದನೂ ಅಷ್ಟೇ.
ಹಾ
ನಾವು ನಾವು ನೋಡಿದ್ದಷ್ಟೇ ಅಲ್ಲ, ನಮ್ಮ ಪ್ರೀವಿಯಸ್ ಜನ್ರೇಷನ್ ಅಂದರೆ ನಮ್ಮಮ್ಮ ಇರ್ಬೋದು, ನಮ್ಮ ಮಾವಂದರು ಮತ್ತು ಅವ್ರ ಕಸಿನ್ಸ್ ಎಲ್ಲ ಹೇಳೋದು, ಮೆಡ್ರಾಸಲ್ಲಿ ಇದ್ದಿದ್ದ ಕಾಲದಲ್ಲಿ ಆಗಲೂ ಅವರು ವರ್ಕೌಟ್ ಮಾಡ್ತಿದ್ರು, ಡಂಬಲ್ಸ್ ಇತ್ತು.
ಹ್ಮ್ ಹ್ಮ್.
ಆಮೇಲೆ ಆ ಇದು ಗರಡಿ ಮನೆದು ಗದೆ ಬರುತ್ತದು, ಅದನ್ನು ತಿರುಗಿಸೋ ಅದನ್ನು ತಿರುಗಿಸೋದೆಲ್ಲ ನಾವು ನೋಡಿದ್ದೀವಿ.
ಹಾ ಹೌದು, ನೋಡಿದ್ದೀವಿ, ಹೌದು.
ಅದು ಸುಮಾರು ಒಂದು ಕಂಟಿನ್ಯೂಸ್ ಒಂದು ಅರ್ಧ ಗಂಟೆ ಕಾಲ ಎರಡು ಕೈಯಲ್ಲೂ ತಿರುಗಿಸೋರು.
ಹ್ಮ್.
ಭಾಳ ವೆಯ್ಟ್ ಇತ್ತು ಅದು. ನಾವೆಲ್ಲ ಆ ಕಡೆ ಈ ಕಡೆ ನೋಡ್ಕೊಂಡು ಯಾರು ಇಲ್ಲದೇದಾಗ ಅದನ್ನು ಓ ಅಂತ ಎತ್ತಕ್ಕೆ ಟ್ರೈ ಮಾಡೋದು.
ಹ್ಮ್.
ಅದೇ ಹೆಲ್ತ್, ಅವರು ಹೇಗೆ ಅವ್ರ ಬಾಡಿನ ಮೇಂಟೈನ್ ಮಾಡಿದರು, ಹೇಗೆ.
ನಮ್ಗೆಲ್ಲ ಯೋಗ ಕೂಡ ಮಾಡಿಸ್ತಿದ್ರು ಅವ್ರು ಕೂರ್ಸ್ಕೊಂಡು
ಹೌದು ಹೌದು
ಓ, ಯೋಗ ಎಲ್ಲ ಮಾಡಿಸ್ತಿದ್ರು.
ಯಾ ಮಾಡಿಸ್ತಿದ್ರು.
ಹಾಗೆ ನಾನು ರೀಸೆಂಟ್ ಆಗಿ ಒಂದು ಆರ್ಟಿಕಲ್ ಓದಿದ್ದೆ. ಸೊ ಅಪ್ಪು ಚಿತ್ರದ ಟೈಮ್ನಲ್ಲಿ ಪುನೀತ್ ರಾಜ್‌ಕುಮಾರ್ ಅವರು ಅವರಿಗೆ ಸ್ಟಂಟ್ ಹೇಳ್ಕೊಡಕ್ಕೆ ಅವರಿಗೆ ಇದು ಫಿಟ್ನೆಸ್ಗೆ ಬರ್ತಾ ಇದ್ರು, ಅವ್ರ ಹತ್ರ
ಹೌದು ಹೌದು
ವೆಂಕಟೇಶ್ ಅವರು.
ಅಪ್ಪಾಜಿ ಕೇಳ್ಕೊಂಡಿದ್ರಂತೆ.
ಹಾಂ ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಏನಾದ್ರು?
ವೆಂಕಟೇಶ್ ಅವರು, ಅಪ್ಪು ವೆಂಕಟೇಶ್ ಅಂತಾನೆ ಫೇಮಸ್ ಅವರು.
ಹೌದು ಹೌದು.
ಮಾಮನ್ನ, ಅಪ್ಪು ಮಾಮನ್ನ, ರಾಘು ಮಾಮನ್ನ ಟ್ರೈನ್ ಮಾಡೋಕ್ಕೆ ಅವ್ರು ಬರೋರು. ಅವ್ರದ್ದು ಮುಗಿಸಿದ ಮೇಲೆ ನಮ್ಮ ತಾತಾಗೆ ನನಗೂ ಸ್ವಲ್ಪ ಹೇಳ್ಕೊಡ್ರಿ ಅಂತ ವೇಟ್ಸ್ ಮಾಡೋರು. ನಮ್ಮ ಅಜ್ಜಿ ಹಂಗೂ ಸ್ವಲ್ಪ ಇದು ಮಾಡೋರು, ಬೇಡ ಕಣ್ರಿ, ನಮ್ಮ ತಾತನಿಗೆ ಅದು ಆರ್ಥರೈಟಿಸ್ ಪ್ರಾಬ್ಲಮ್ ಇತ್ತು, ಬೇಡ, ಇಲ್ಲ ಇಲ್ಲ ಏನಾಗಲ್ಲ ಅಂದ್ಬಿಟ್ಟು ಅವರು ಹೋಗಿ ವರ್ಕೌಟ್ ಮಾಡಿ ಅದನ್ನು ನಾವು ನೋಡಿದ್ವಿ ಆ ವಯಸ್ಸಲ್ಲಿ. ಅವೆಲ್ಲ ಇನ್ಸ್ಪಿರೇಷನ್. ಯಾವುದೇ ಹೊಸದಾಗಿ ಶುರು ಮಾಡೋಕ್ಕೋ ಕಲಿಯೋಕ್ಕೋ ಇಲ್ಲ ಏನೇ ಮಾಡೋಕ್ಕೂ ಒಂದು ಮೋಟಿವೇಶನ್ ಇದ್ದರೆ ಸಾಕು ಅಂತ. ಆ್ಯಂಡ್ ನಾವು ಅವ್ರನ್ನ ನೋಡ್ತಿದ್ವಲ್ಲ ಮೇಡಮ್, ಯಾವಾಗಲೂ ಫಿಟ್. ಈಗ ಕೊನೆವರೆಗೂ ತರ್ಟಿ ಟೂ ವೇಸ್ಟೇ ಅವ್ರದ್ದಿತ್ತು. ಆಮೇಲೆ ಅವ್ರದ್ದು ಎಷ್ಟು ರೀಸೆಂಟ್ ಶಬ್ದವೇದಿ ಪಿಕ್ಚರಲ್ಲಿ ನೋಡಿದ್ರು ಅವ್ರು ಟೀ ಶರ್ಟ್ ಹಾಕಿದರೆ ಹಾಫ್ ಟೀ ಶರ್ಟು, ಆ ಕಟ್ಸು. ಆಮೇಲೆ ಅವ್ರು ಯೋಗ ಮಾಡಬೇಕಂದ್ರೆ ತುಂಬ ಚಿಕ್ಕ ವಯಸ್ಸಲ್ಲಿ ನಾವು ಸೈಲೆಂಟಾಗಿ ನಿಂತ್ಕೊಂಡು ನೋಡೋದು, ಅವರ ಹಾಕ್ತಿದ್ದ ಆಸನಗಳು ಇವೆಲ್ಲ. ಅಯ್ಯೋ, ಅದು ನಾವು ಅಷ್ಟು ಹತ್ತಿರದಿಂದ ನೋಡೋದಕ್ಕೆ ನಾವು ಲಕ್ಕಿ, ಅಷ್ಟನ್ನು ಮಾತ್ರ ನಾನು ಹೇಳ್ಬೋದು.
ಸೊ ಮತ್ತೆ ಪ್ರಶಸ್ತಿಗಳು ಅಂತ ಹೇಳಿದ್ರೆ, ಸೊ ಎಲ್ಲಾ ಪ್ರಶಸ್ತಿಗಳನ್ನ ತನ್ನ ತನ್ನದಾಗಿ ಮಾಡ್ಕೊಂಡಂಥವ್ರು ಅಪ್ಪಾಜಿಯವರು. ಸೊ ಅವ್ರು ಯಾವ್ದಾದ್ರು ಪ್ರಶಸ್ತಿ ತಗೊಂಡಂತ ತಗೊಂಡು ಬಂದಂಥ ಮೊಮೆಂಟು ಯಾವ್ದಾದ್ರು ಜ್ಞಾಪಕ ಇದೆಯಾ?
ಜಾಸ್ತಿ ನೆನಪಿರೋದಂದ್ರೆ ದಾದಾ ಸಾಹೇಬ್ ಫಾಲ್ಕೆ ತಗೊಂಡ್ ಬಂದ್ರಲ್ಲ.
ಹೌದು ಹೌದು
ಶ್ರೇಷ್ಠ ಪ್ರಶಸ್ತಿ.
ಸೊ ಅವಾಗ ಸ್ವಲ್ಪ ನಾವು ಹೈಸ್ಕೂಲಲ್ಲಿ ಇದ್ದೆ ನಾನು.
ಹೌದು
ಸೊ I think ನನಗದು ಸ್ವಲ್ಪ ನೆನಪಿದೆ. ಅಲ್ಲಿ ಮಮ್ಮಿ ಎಲ್ಲ ಹೋಗಿದ್ರು, ಆಂಟಿ ಮಮ್ಮಿ ಎಲ್ಲ ಅವಾಗ ಫಂಕ್ಷನ್. ಅವಾಗ ಅದು ತಗೊಂಡ್ ಬಂದಿದ್ದು ನೆನಪಿದೆ. ಅದನ್ನ ಲೈವ್ ನಾವು ಇಲ್ಲಿಂದ ಕೂತು ದೂರದರ್ಶನ ಲೈವ್ ನೋಡಿದ್ದು, ಮತ್ತು ಅಲ್ಲಿಂದ ಬಂದಾಗ ನಮ್ಗೆ ಎಕ್ಸೈಟ್ಮೆಂಟ್ ಆಗಿದ್ದು, ಅದೆಲ್ಲ ನೆನಪಿದೆ.
ಹೌದು.
ಅದು that was a very proud moment. And ಇದು
ಅದೊಂದು, ಅದಕ್ಕೆ ಮುಂಚೆ ಕರ್ನಾಟಕ ರತ್ನ ನೈಂಟಿ ಟೂ ಅಲ್ವಾ?
ರತ್ನ, ಯಾ, ಅವಾಗೂ ನಾವು ಕ್ವೈಟ್ ಸ್ಮಾಲೇ, ಬಟ್ ಅದೊಂದು ಎಕ್ಸೈಟ್ಮೆಂಟ್ ಇತ್ತು.
ಹಾಂ,
ಬಿಗ್ ಅವಾರ್ಡ್ ಅಲ್ಲ ಕರ್ನಾಟಕ ರತ್ನ ತಾತಂಗೆ ಬಂದಿದ್ದೆ, ಫುಲ್ ಎಕ್ಸೈಟ್ಮೆಂಟ್ ಇತ್ತು ಮನೇಲೆ.
ಹೌದು ಹೌದು. ಎಕ್ಸೈಟ್ಮೆಂಟ್ ಒಂದು ನನಗೆ ಪರ್ಸ್ನಲಾಗಿ ನಂಗೆ ನೆನಪಿದೆ. ವಿಧಾನಸೌಧದ ಆ ಸ್ಟೆಪ್ಸ್ ಮೇಲೆ ಆದ ಫಂಕ್ಷನ್, ನಾವು ತುಂಬ ಚಿಕ್ಕವರು, ಕ್ರೌಡ್ ಆಗುತ್ತೆ ಅಂತ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ರು.
ಹಾ, ನಾವು ಟಿವಿಲೇ ನೋಡಿದ್ವಿ ನಮ್ಮ ಮನೇಲಿ.
ನಾನು ಟಿ ವಿಲಿ ನಾವು ಅಯ್ಯೋ ನಮ್ಮನ್ನು ಕರ್ಕೊಂಡು ಹೋಗ್ಲಿಲ್ವಲ್ಲ ಅಂತ ನಾನು ಅತ್ತಿರೋದು ನನಗೆ ನೆನಪಿದೆ.
<laughs>
ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಬಂದಾಗಲೂ ಅಷ್ಟೇ, ಅಮ್ಮ ಮಾವನ್ ಮಾಮ ಅತ್ತೆ ಎಲ್ಲ ಹೋಗಿದ್ರು, ನಮ್ಮ ತಂದೆ ಎಲ್ಲ.
ಸ್ಕೂಲ್
ನಮಗೆ ಸ್ಕೂಲಿತ್ತು, ನಮಗೂ ಅದನ್ನು ನಾವು
ಸ್ಕೂಲ್ ಯಾ
ಸೇಮ್ ಅದು ನೆನಪಿದೆ.
ಸ್ಕೂಲಿಂದ ಬಂದು
ದಾದಾ ಸಾಹೇಬ್ ಟೈಮ್ ನಾನು ಹತ್ತಿದ್ದೆ, ಹೋಗಿಲ್ಲ ಅಂತ. ಅದು ಅಮ್ಮ ಬೇರೆ ಹೋಗ್ಬಿಟ್ಟಿದ್ರಲ್ಲ ಅದಕ್ಕೆ.
ಹಾಂ ಹಾಂ ಹ್ಞೂ ಬೇಗ ಸ್ಕೂಲಿಂದ ಬಂದು ಲೈವ್ ನೋಡಬೇಕು ಅಂತ ದೂರದರ್ಶನಲ್ಲಿ ದಾದಾ ಸಾಹೇಬ್ ಫಾಲ್ಕೆನ.
ಹಾ.
ನಾನು ಟ್ಯೂಷನ್ಗೆ ಹೋಗ್ತಿದ್ದೆ. ಹಿಂದಿನ ದಿನವೇ ಇಲ್ಲ ನಾಳೆ ನಾನು ಬರಲ್ಲ, ನಾನು ಈ ಥರ ಫಂಕ್ಷನ್ ನೋಡಬೇಕು. ಅವರು ಆಯ್ತಾಯಿತು ಅಂತ. ನಾನು ಸೆವೆಂತಲ್ಲಿ ಏನೋ ಇದ್ದೆ ಆಗ, ನಾನು ಚೆನ್ನಾಗಿ ನೆನಪಿದೆ.
ಆ ಅವಾರ್ಡ್ ತಗೊಂಡಿದ್ದ ದಿನ ಅಷ್ಟಲ್ಲ, ಅದಾದಮೇಲೆ ಫಾಲೋ ಅಪ್ ಏನಾಯಿತು, ಪ್ರತಿಯೊಂದು ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಬಂದಮೇಲೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದು ಅಭಿನಂದನಾ ಕಾರ್ಯಕ್ರಮ ಮಾಡಿದ್ರು.
ಫಂಕ್ಷನ್. ಹೌದು.
ನಾವು ಬೆಂಗಳೂರು, ಮೈಸೂರು, ತುಮಕೂರು, ನನಗೆ ನೆನಪಿರೋಂಗೆ ನಾನು ಈ ಮೂರು ಜಾಗಕ್ಕೆ ಹೋಗಿದ್ದೆ. ಅಲ್ಲ, ಎಲ್ಲರೂ ಬಂದು ಕಂಗ್ರ್ಯಾಚುಲೇಟ್ ಮಾಡಿದ್ರು. ದಾದಾ ಸಾಹೇಬ್ ಫಾಲ್ಕೆದೇ ಅನಿಸುತ್ತೆ, ಅದೊಂದು ವೀಡಿಯೋಸ್ ಇದೆ, ಧನ್ಯ ತುಂಬ ಚಿಕ್ಕ ಪಾಪು ಅದೇ, ಹಾಂ ಅದು ಯಾವುದೋ ಇಂಟರ್ವ್ಯೂ ನಾವೆಲ್ಲ ಕೂತಿದ್ದೀವಿ ತಾತನ ಪಕ್ಕದಲ್ಲಿ,
ಹಾ, ಅದೇ ಅದೇ ಎಲ್ಲ ಬಂದ್ಮೇಲೆ. ಹೌದು. ಹಾ.
ಹೌದು, ಬಾಲ್ಕನಿಲಿ.
ಜನ ಬರ್ತಾಯಿದ್ದಿದ್ದು, ಜನ ಫೋನ್ ಮಾಡ್ತಾಯಿದ್ದು, ವಿಶ್ ಮಾಡ್ತಾಯಿದ್ದಿದ್ದು ಎಲ್ಲ ಇವತ್ತಿಗೂ ಒಳ್ಳೆ ಕಣ್ಣಿಗೆ ಕಟ್ಟಾಗಿದೆ.
ಹೌದು.
ಸೊ ಅಪ್ಪಾಜಿ ಮಾಡಿದಂಥದ್ದು ಆಡು ಮುಟ್ಟದ ಸೊಪ್ಪಿಲ್ಲ, ಡಾಕ್ಟರ್ ರಾಜ್ ಮಾಡಿದ ಪಾತ್ರ ಇಲ್ಲ ಅಂತ ಹೇಳ್ತಾರೆ. ಸೊ ಯಾವ ಒಂದು ಚಿತ್ರದ ಪಾತ್ರ ತಮಗ್ ನೋಡಿ ಯಾವ್ದಾದ್ರು ಒಂದು ಫೈಟಿಂಗ್ ಸೀಕ್ವೆನ್ಸ್ ನೋಡಿ ಅತ್ತಿದ್ದಿದ್ಯಾ, ಆ ಥರದ್ದು ಯಾವ್ದಾದ್ರು ಮೊಮೆಂಟ್ಸ್ ನ ಶೇರ್ ಮಾಡೋದಾದ್ರೆ?
ಭಾಳ ಇದೆ. ಎಷ್ಟು ಪಿಕ್ಚರಲ್ಲಿ ಅವ್ರದ್ದು, ಎಸ್ಪೆಷಲಿ ಕಸ್ತೂರಿ ನಿವಾಸ ಎಲ್ಲ ನಾವು ನೋಡೋದಿಲ್ಲ, because ತುಂಬಾನೇ ನೋವಾಗುತ್ತೆ ನೋಡೋಕ್ಕೆ, ನೋಡಲ್ಲ ನಾವು.
ಹ್ಞೂ ಹ್ಞೂ
ಅದು ಬಿಟ್ಟರೆ ನನಗೆ ಫೇವ್ರೆಟ್ ಪಾತ್ರ ಅಂದರೆ ಬಂಗಾರದ ಪಂಜರ. It's my favourite movie.
ಹೌದು. ಹ್ಞೂ
ನನ್ನ ಮಗನಿಗೂ ಫೇವ್ರೆಟ್ ಅದು. ನಮ್ಗೆ ತುಂಬ ಇಷ್ಟ ಅದು. ಅದು ಅದರಲ್ಲೂ ಅಷ್ಟೇ ಒಂಥರ ಅವ್ರಿಗೆ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟಾಗ ಆ ಇಮೋಷನ್ಸ್ ಜೊತೆ ಅದು ತುಂಬಾನೇ ಅಳು ಬರುತ್ತೆ. ಅವ್ರು ಅಲ್ಲಿ ಹೋದಾಗ ಅಡ್ಜಸ್ಟ್ ಮಾಡ್ಕೊಳಕ್ಕಾಗದೆ will be missing his mother, ಅದೆಲ್ಲ ತುಂಬಾನೇ ಅಳು ಬರುತ್ತೆ ನೋಡ್ರಿ. ಬಟ್ ಬೆಸ್ಟ್ ಪರ್ಫಾರ್ಮೆನ್ಸ್ ಆಬ್ವಿಯಸ್ಲಿ ಎಲ್ಲ ಪಾತ್ರದಲ್ಲೂ ಅವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ ಆ್ಯಂಡ್ is excelled ಎಲ್ಲದರಲ್ಲೂ.
ಹ್ಞೂ ಹ್ಞೂ
ಬಟ್ ಆ ಎಲ್ಲ ಪಿಕ್ಚರಲ್ಲೂ ಒಂದೊಂದು ಕಡೆ ಒಂದೊಂದು ಸೀನ್ಗೆ ನಿಮ್ಗೆ ಇಮೋಷನ್ ಆಗುತ್ತೆ ನೋಡಿದ್ರೆ. ಎಲ್ಲೋ ಒಂದು ಕಡೆ ಯಾರಾನ ಅವ್ರಿಗೆ ಫೈಟಿಂಗ್ ಮಾಡ್ಬೇಕು, ಅವ್ರಿಗೆ ಏಟ್ ಆಯಿತು, ಇಲ್ಲ ತುಂಬ ದುಃಖ ಇರೋ ಸೀನ್, ಡೆಫಿನೆಟ್ ಆಗಿ ಅಳು ಬಂದೇ ಆಟೋಮೆಟಿಕ್ ಆಗಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ ನೋಡ್ತಾ.
ತಮಗೆ ತಮಗೆ ಯಾವ ಮೂವಿ ಇಷ್ಟ ಅಪ್ಪ?
ಹೌದು. ಅಂದರೆ ನೋಡಿ ಹತ್ತಿರದಂದರೆ ಇವತ್ತಿಗೂ ಆ ಬಂಗಾರದ ಪಂಜರದ ಇಂಟರ್ವಲ್ ಬ್ಲಾಕ್ ಇದೆಲ್ಲ, ಕರ್ಕೊಂಡು ಹೋಗ್ಬಿಡ್ತಾರೆ, ಹಿಂದ್ಗಡೆ ಆ ಟಗರು ಓಡ್ ಬರ್ತಾ ಇರುತ್ತೆ,
ಹೌದು.
ಹ್ಮ್ ಹೌದು
ಡ್ರೈವರ್ನ ನಿಲ್ಲಿಸು ನಿಲ್ಲಿಸು ನಿಲ್ಲಿಸ್ಬಿಟ್ಟು ಆ ಓಡ್ ಬರುತ್ತೆ ಅವ್ರ ಹತ್ರ, ಹಾಗೆ ತಪ್ಕೋತಾರೆ. ಅಂದರೆ ಒಂದು ಪ್ರಾಣಿ ಜೊತೆ ನನಗೆ ಪ್ರಾಬಬ್ಲಿ ನಾನು ಪ್ರತಿ ಸಲ ನೋಡಿದಾಗೆಲ್ಲ ಕಣ್ಣಲ್ಲಿ ನನಗೆ ನೀರು ಬರುತ್ತೆ. ಅದೊಂದು. ಅದು ಬಿಟ್ಟು ತುಂಬ ಸಿನಿಮಾಗಳು, ಈಗ ಪ್ರಹ್ಲಾದ, ಭಕ್ತ ಪ್ರಹ್ಲಾದ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, I think ನಮಗೆ as a family
favourite.
Family.
favourite movie, ನಮಗೆಲ್ಲ ಲೆಕ್ಕನೇ ಇಲ್ಲ ಎಷ್ಟು ಸರಿ ನೋಡಿದ್ದೀವಿ ಅದು.
ಹೌದು. ಕಾಮಿಡಿ ಸೀನ್ಸ್ ಮಧ್ಯದಲ್ಲಿ, ಬಟ್ ಅದು ತಗೊಂಡೋಗಿರೋ ರೀತಿ ಇಡೀ ಪಿಕ್ಚರ್ ಎಲ್ಲೂ ನಿಮ್ಗೆ ಬೇಜಾರಾಗಲ್ಲ, ಫುಲ್ ಮತ್ತೆ ಮತ್ತೆ ನೋಡ್ಬೇಕನ್ಸುತ್ತೆ.
ಹೌದು ಸಾಕು. ಹೌದು, ಸಹ ಕುಟುಂಬ ಸಮೇತ
ಹೌದು ಹೌದು
ಹೌದು
ನೋಡ್ಬೋದಂತ ಒಳ್ಳೆ
ಹೌದು
ಹೌದು ಹೌದು,
ಎಂಟರ್ಟೈನ್ಮೆಂಟ್ ಕೊಡುವಂತ
ಹೌದು ಹೌದು.
ನಿಜ ನಿಜ.
ಮೂವಿ. ಸೊ ಪಾರ್ವತಿ ಅವರೇ, ತಮಗೆ ಯಾವ ಮೂವಿ ತುಂಬಾ ಇಷ್ಟ?
ನನಗೆ ಕವಿರತ್ನ ಕಾಳಿದಾಸ ಭಾಳ ಇಷ್ಟ. ನಮ್ಮ ಅಜ್ಜಿಗೆ ಯಾವಾಗಲೂ ಹೇಳ್ತಾ ಇದ್ದೆ, ಆ ಥರ ಸುಂದರವಾಗಿರೋ ಮನುಷ್ಯ ನಾನು ನೋಡೇ ಇಲ್ಲ ಅಂತ.
ಹ್ಞೂ ಹ್ಞೂ
ಇವತ್ತುವರೆಗೂ ನಾನು ಕಂಡಿಲ್ಲ ಆ ಥರ. ಅಷ್ಟು ನಮ್ಮ ತಾತ ಅಷ್ಟು ಸುಂದರ ಸುಂದರವಾಗಿ ಕಾಣಿಸ್ತಾರೆ ಆ ಪಿಕ್ಚರಲ್ಲಿ. ನಂಗೆ ಭಾಳ ಇಷ್ಟ. ಮೂವಿ ಕೂಡ ಅಷ್ಟೇ, ಫೇವ್ರೆಟ್ ಮೂವಿ ಅದೇನೆ ಕವಿರತ್ನ ಕಾಳಿದಾಸ. ಹತ್ತಿರೋದಂದ್ರೆ ಬಹುಶಃ ಅವ್ರಿಗೆ ಯಾರು ಹೊಡಿಬಾರ್ದು, ಏನು ಅನ್ಬಾರ್ದು, ಚಿಕ್ಕೋಳು ಬೇರೆ, ಯಾರು ಏನೇ ಅಂದರೂ ಅಳಕ್ಕೆ ಶುರು ಮಾಡಿಬಿಡ್ತಾ ಇದ್ದೆ. ಈಗಲೂ ಅಳ್ತಾರೆ, ನಮ್ಮ ಯಜಮಾನ್ರನ್ನ ಕೇಳಿದ್ರೆ ಹೇಳ್ತಾರೆ, ಯಾವ ಪಿಕ್ಚರ್ ನೋಡಿದ್ರು ಅಳ್ತಾಳೆ ಅಂತ. ಆ ಥರ ಹತ್ತಿರದಂದ್ರೆ ಹಾಲು ಜೇನು ನೋಡಿದಾಗ ಲಾಸ್ಟಿನಲ್ಲಿ ಭಾಳ ಅಳು ಬಂದಿತ್ತು.
ಓ
ಹ್ಮ್.
ಮೊನ್ನೆ ಕೊರೋನಾ ಟೈಮ್ ನೋಡಿದಾಗಲೂ ಅಳ್ತಿದ್ದೆ. ಅವರೇ ಎದ್ದು ಬಂದು ಸಮಾಧಾನ ಮಾಡಿದ್ರು, ಏನಕ್ಕೆ ನೋಡ್ತೀಯಾ ಸುಮ್ಮನೆ ಅಳ್ತೀಯಾ ಅಂತ.
ಹ್ಞೂ
ಮಾಣಿಕ್ಯ ವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಳ ವಾಗ್ವಿಲಾಸಾಂ. ಮಾಣಿಕ್ಯ ವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಳ ವಾಗ್ವಿಲಾಸಾಂ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀಂ.
ಮನೇನ ಅದು ಎಲ್ಲ ಎಲ್ಲೇ ಹುಟ್ಟು ಹಬ್ಬ ಆಚರಿಸ್ಕೊಳ್ಳಿ, ಯಾರೇ ಹುಟ್ಟು ಹಬ್ಬ ಆಚರಿಸ್ಕೊಂಡ್ರು ಒಂದ್ ಹಾಡು ಬ್ಯಾಕ್ ಟು ಬ್ಯಾಕ್ ಲೂಪ್ ನಲ್ಲಿ ಪ್ಲೇ
ಹೌದು ಹೌದು,
ಹೌದೌದು ಹೌದು ಹೌದು.
ಆಗ್ತಾನೆ ಇರುತ್ತೆ. ಸೊ ಮೂರು ಜನ ಕೂತಿದ್ದೀರಾ, ಅಪ್ಪಾಜಿಯಿಂದ ಹಾಡ್ ಕಲ್ತಿದ್ದೀನಿ ಅಂತ ಕೂಡ ಹೇಳಿದ್ರಿ, ನಮ್ಗೋಸ್ಕರ ಹಾಡ್ಬೋದಾ?
ಖಂಡಿತ ಖಂಡಿತ.
ಶೋರ್.
ಓಕೆನಾ? ಯಾ,
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ,
ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ
ಸಂತೋಷವೇ
ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ
ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ
ಸಂತೋಷ.
ಸಂತೋಷವೇ ಉಡುಗೊರೆಯು.
ಸಂತೋಷವೇ ಉಡುಗೊರೆಯು.
Thank you.
thank you. ಹಾಗೆ ಅಪ್ಪಾಜಿಯವರು ಅಕಾಡೆಮಿಕ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ರ, ಹೇಗ್ ಓದ್ತಿದ್ದೀರಾ ಆ ತರದ್ ಏನಾದ್ರು ಸ್ಟ್ರಿಕ್ಟ್ ಆಗಿ ನಗ್ತಾ ಇದಾರೆ ಏನೋ ಇರ್ಬೇಕು?
ಇಲ್ಲ ಇಲ್ಲ,
<laughs> ಇಲ್ಲ ಪಾಪ ಅವರು.
ಆಕ್ಚುಲಿ ಇಲ್ಲ, ನೆವರ್. ಅಂದ್ರೆ ನಮ್ಮ ಮಮ್ಮಿ ಸ್ವಲ್ಪ ಸ್ಟ್ರಿಕ್ಟ್ ಇದ್ರು ತುಂಬಾ. ಅದಕ್ಕೆ ನಮ್ಮ ತಾತ ಸ್ವಲ್ಪ ಬೇಡ ಬೇಡ ಓದ್ತಾರೆ, ಇದು ಮಾಡ್ಬೇಡ, ಕೋಪ ಮಾಡ್ಕೋಬೇಡ ಅವ್ರ ಮೇಲೆ ಅಂತ ಬಹಳ ಅನ್ನೋರು. ಹಂಗೆಲ್ಲ ಚೆಕ್ ಮಾಡ್ತಾ ಇರ್ಲಿಲ್ಲ. ಬಟ್ ಅವ್ರು ಖುಷಿ ಆಗ್ತಿತ್ತು, ಯಾಕಂದ್ರೆ ನಾವು ಕನ್ನಡದಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗಿತಿದ್ವಲ್ಲ, used to be very happy ನೋಡಿ, ಖುಷಿ ಆಗ್ತಿತ್ತು ಅವ್ರಿಗೆ.
ಒಂದು ಅವ್ರಿಗೆ ಆಸೆ ಇತ್ತು ಮೇಡಮ್, ಎಲ್ಲ ಪಾಪ ಅವ್ರು ಹೇಳೋರು, ನಮಗೆ ಓದೋ ಒಂದು ಏನು ಸೌಕರ್ಯ ಇರಲಿಲ್ಲ, ನೀವೆಲ್ಲ ಓದಬೇಕು,
ಹೌದು
ಓದಿ ಅದೇ ಅದಿತ್ತು, ಹೌದೌದು, ಎಜುಕೇಶನ್ ಇರಬೇಕು ಅಂತ.
ಚೆನ್ನಾಗಿ ಓದಬೇಕು, ಅಂದರೆ ಡಿಗ್ರಿ ಮಾಡಬೇಕು, ಪ್ರೊಫೆಷ್ನಲ್ ಕೋರ್ಸ್ ಮಾಡಬೇಕು, ಎಷ್ಟಾಗತ್ತಷ್ಟು ಓದಬೇಕು.
ಹೌದು.
ನಾವು ನಮ್ಮ ನಮ್ಮ ಅಕ್ಕ ಹೇಳೋ, ನಮ್ಮಮ್ಮ ಸ್ವಲ್ಪ ಸ್ಟ್ರಿಕ್ಟು ಓದೋದ್ರಲ್ಲಿ, ನಮ್ಮ ಅಮ್ಮನಿಗೂ ಹೇಳೋ, ಇಲ್ಲ ಕಂದ ಕೋಪ ಮಾಡ್ಕೊಬೇಡ, ಬೈಬೇಡ ಅಂತ. ಹಾಗನ್ಬಿಟ್ಟು ಅವ್ರು ಹೇಳ್ತಾರೆ ಅಂದ್ಬಿಟ್ಟು ನಮಗೆಲ್ಲಿ ಓ ನಮ್ಮ ತಾತ ಇದ್ದಾರೆ ಏನೇ ಸಪೋರ್ಟ್ ಮಾಡ, ನಮಗಿದಾಗ ಇದು ಮಾಡಿ ನಾವು ನಮ್ಗೆ ಅದು ತಲೆಗೆ ಬರಬಾರ್ದು. ಹಂಗಲ್ಲ ಕಂದ, ನಿಮ್ಮಮ್ಮ ನಿಮ್ಮ ಒಳ್ಳೇದಕ್ಕೆ ಹೇಳೋದು, ಚೆನ್ನಾಗಿ ಓದಬೇಕು ಕಂದ, ಅದನ್ನು ಹೇಳ್ತಾ ಇದ್ರು.
ಹಾ, ಹಂಗೂ ಹೇಳ್ತಾ ಇದ್ರು.
<laughs>
ಯಾಕಂದರೆ ನಾವು ತುಂಬ ಅದು ಕಂಫರ್ಟಿಂಗ್ ಆಗಿ ತೊಗೋಬಾರ್ದು ಅಂತ, ಇಲ್ಲ ನೀವು ಓದಬೇಕು, ಚೆನ್ನಾಗಿ ಓದಬೇಕು ಅಂತಲೂ ಹೇಳ್ತಾಯಿದ್ರು. ಅದೇ ಹೇಳಿದ್ನಲ್ಲ ಮೇಡಮ್, ಅವ್ರಿಗೆ ಪಾಪ ಎಲ್ಲರೂ ಓದಬೇಕು ಅಂತ ಅವ್ರಿಗೆ ತುಂಬ ಆಸೆ.
Okay, so thank you so much. ನಮ್ ಜೊತೆಗೆ ನಿಮ್ಮ ಆ, ತಾತ ಅಂದ್ರೆ ನಮ್ಮ ಕರ್ನಾಟಕದ ನಟ ಸಾರ್ವಭೌಮ ಅಂತಾನೆ ಕರ್ಸ್ಕೋತಾರೆ ಡಾಕ್ಟರ್ ರಾಜ್‌ಕುಮಾರ್ ಅವ್ರ ಬಗ್ಗೆ ಶೇರ್ ಮಾಡ್ಕೊಂಡ್ರಿ. Thank you so much.
Thank you.
ಆ.